ಉಪೇಂದ್ರನಾಥನು ಅಳಿಯನ ಮನೆಗೆ ಬಂದು ಎರಡು ದಿನಗಳು ಉಪಚಾರ ಹೊಂದಿ ಮೂರನೇ ದಿನ ಮಗಳನ್ನು ಕರೆದುಕೊಂಡು ಹಿಂದಿರುಗಿದ. ಉಮಾದೇವಿಯ ತವರೂರು ರೂಪನಗರಕ್ಕೆ ಬಹು ದೂರದಲ್ಲಿರದೆ ಹದಿನೈದು ಮೈಲಿಗಳ ದೂರದಲ್ಲಿರುವ ಬ್ರಹ್ಮಪುರವಾಗಿದೆ. ತವರೂರಿಗೆ ಬಂದ ಉಮಾದೇವಿಯು ತನ್ನ ತಂದೆ ತಾಯಿಯೊಡನೆ ಸೋಮನಾಥನು ಉಂಡಾಡಿ ಭಟ್ಟನಂತೆ ಓಡಾಡಿಕೊಂಡಿರುವುದನ್ನು, ಅವನಿಗಾಗಿ ಹಣ ನೀರಿನಂತೆ ವ್ಯಯವಾಗುವುದನ್ನೂ ಹೇಳಿದ್ದಲ್ಲದೆ ಆತನು ಮನೆಯಲ್ಲಿರುವವರೆಗೆ ನನಗೆ ಸುಖ ಇಲ್ಲ ಎಂದು ಹೇಳಿದಳು. ಉಪೇಂದ್ರನಾಥನು ಆ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸದೆ ಮಗಳಿಗೆ ಬುದ್ಧಿ ಹೇಳಿದ. ಸರೋಜಮ್ಮನು ಮಗಳಿಗೆ ಬುದ್ಧಿ ಹೇಳದೆ ಸೋಮನಾಥನಿಗೆ ಶಪಿಸಿ ನಿಂದಿಸಿದಳು. ಹೇಗಾದರೂ ಅಣ್ಣ ತಮ್ಮರು ಬೇರೆಯಾಗುವಂತೆ ಮಾಡಬೇಕಮ್ಮ. ಉಮಾದೇವಿಯು ತನ್ನ ದುರಾಲೋಚನೆಯ ಸಲಹೆಯನ್ನು ತಾಯಿಯ ಮುಂದಿಟ್ಟಳು. ಹುಟ್ಟುತ್ತಾ ಅಣ್ಣ ತಮ್ಮ, ಬೆಳೆದ ಮೇಲೆ ದಾಯಾದಿಗಳೆಂಬ ಗಾದೆ ಇದ್ದೇ ಇದೆಯಲ್ಲಮ್ಮ. ಸೋಮನಾಥನ ಮದುವೆ ಆದ ಮೇಲೆ ಕೂಡಿ ಬಾಳುತ್ತಾರೆಯೇ? ಒಂದು ವರ್ಷದೊಳಗೆ ಬೇರೆ ಆಗ್ತಾರೆ. ಸರೋಜಮ್ಮನು ಮಗಳಿಗೆ ಸಮಾಧಾನದ ಸಲಹೆ ನೀಡಿದಳು. ಅಲ್ಲಿಯವರೆಗೆ ನನ್ನ ಗತಿ ಏನಮ್ಮ? ಕೊಂಚ ದಿನ ಸುಧಾರಿಸು ಉಮಾ. ನನ್ನ ಮೈದ ನಿನ್ನ ನನ್ನ ಮೈದುನನಿಗೆ ಮದುವೆಯಾಗುವುದಕ್ಕೆ ಇಷ್ಟ ಇಲ್ಲ ಕಣಮ್ಮ. ಈಗ ಇಷ್ಟ ಇಲ್ಲದೆ ಇರಬಹುದು, ಮುಂದೆ ಬಂದೇ ಬರುತ್ತೆ. ಯಾವಾಗ ಬರುತ್ತೋ ಏನೋ ದೇವರೇ ಬಲ್ಲ. ಸರೋಜಮ್ಮನು ಮಗಳಿಗೆ ಸಮಾಧಾನ ಹೇಳಿ ಸಂತೈಸಿದಳು. ಉಮಾದೇವಿಯನ್ನು ತವರೂರಿಗೆ ಕಳುಹಿಸಿದ ರಂಗನಾಥನು ತನ್ನ ಸಂಬಂಧಿಕನೇ ಆದವನೊಬ್ಬನನ್ನು ಅಡುಗೆ ಮಾಡಲು ನೇಮಿಸಿಕೊಂಡ. ಹೋಟೆಲಿನಲ್ಲಿ ಸಿಕ್ಕಾಪಟ್ಟೆ ತಿಂಡಿ ತಿಂದು ದೇಹ ಕೆಡಿಸಿಕೊಳ್ಳಬಾರದೆಂದು ತಮ್ಮನಿಗೆ ಎಚ್ಚರಿಸಿದ. ಅಣ್ಣ ತಮ್ಮನು ಹವಳ ಮುತ್ತುಗಳಂತೆ ಕಾಲ ಕಳೆದುಕೊಂಡಿರಲು ಉಮಾದೇವಿಯು ಹೆಣ್ಣು ಮಗುವಿಗೆ ಜನ್ಮವಿತ್ತಳೆಂದು ಬ್ರಹ್ಮಪುರದಿಂದ ಕಾಗದ ಬಂತು. ಅಣ್ಣ ತಮ್ಮನ ಸಂತೋಷವನ್ನು ಹೇಳುವುದಕ್ಕಾಗದು. ಪ್ರಾರಂಭದಲ್ಲಿ ಭಾಗ್ಯಲಕ್ಷ್ಮಿಯೇ ಹುಟ್ಟಿದಳೆಂದುಕೊಂಡು ತಮ್ಮ ಸ್ನೇಹಿತರಿಗೆಲ್ಲ ಸಿಹಿ ತಿಂಡಿ ಹಂಚಿದರು. ಇಬ್ಬರೂ ಬ್ರಹ್ಮಪುರಕ್ಕೆ ಹೋಗಿ ಮಗುವಿನ ಮುಖ ನೋಡಿ ಆನಂದ ತೊಂದೆಲರಾದರು. ಅಣ್ಣನಿಗಿಂತ ತಮ್ಮನಿಗೆ ಹೆಚ್ಚು ಆನಂದವಾಗಿದೆ. ಎರಡು ದಿನ ಮಾವನ ಮನೆಯಲ್ಲಿದ್ದು ಉಪಚಾರ ಪಡೆದು ಹಿಂದಿರುಗಿದರು. ಹನ್ನೊಂದನೆಯ ದಿನ ಪುನಃ ಬ್ರಹ್ಮಪುರಕ್ಕೆ ಹೋಗಿ ನಾಮಕರಣ ಶುಭಕಾರ್ಯದಲ್ಲಿ ಭಾಗವಹಿಸಿ ಮಗುವಿಗೆ ಮೈಮೇಲೆ ಒಡವೆಯೊಂದನ್ನು ಹಾಕಿ ಮಾರನೇ ದಿನ ರೂಪನಗರಕ್ಕೆ ಹಿಂದಿರುಗಿ ಹೊರಟರು. ಕಾಲಚಕ್ರ ಉರುಳಿತು. ಮೂರು ದಿನಗಳು ಮೂರು ತಿಂಗಳು ಕಳೆದ ನಂತರ ಉಮಾದೇವಿಯು ತನ್ನ ಮಗು ಮತ್ತು ತಾಯಿಯೊಡನೆ ರೂಪನಗರಕ್ಕೆ ಹಿಂದಿರುಗಿದಳು. ತಾಯಿಯೊಡನೆ ಹಿಂದಿರುಗಿದ್ದರಿಂದ ಅಡುಗೆಯವನ ಕೆಲಸವೂ ರದ್ದಾಯಿತು. ರಂಗನಾಥನು ಸುಮಾರು ನಲವತ್ತೈದು ವರ್ಷದ ವಿಧವೆ ಬಚ್ಚಮ್ಮ ಎಂಬುವಳನ್ನು ಮುಸುರೆ ಕೆಲಸಕ್ಕೆ ನೇಮಿಸಿದ. ಉಮಾದೇವಿಯು ಮೈದುನನ ಮೇಲೆ ಪ್ರೀತಿಯ ನಟನೆ ತೋರುತ್ತಾ ಗಂಡನ ಬಳಿ ಆತನ ಮೇಲೆ ದೂರು ಹೇಳುತ್ತಲೇ ಇರುವಳು. ರಂಗನಾಥನು ಆಕೆಯ ಮಾತಿಗೆ ಸುಮ್ಮನೆ ಹೂಗುಟ್ಟುತ್ತಿರುವನಲ್ಲದೆ ಯಾವ ತರಹದ ಪ್ರತಿಕ್ರಿಯೆಯನ್ನೂ ತೋರಲಿಲ್ಲ.
ಆ ವ್ಯವಹಾರವೇನೂ ತಿಳಿಯದ ಸೋಮನಾಥನು ತನ್ನ ಪಾಡಿಗೆ ತಾನಿರುವನು. ದಿನಗಳು ಕಳೆಯುತ್ತಿದ್ದ ಹಾಗೆ ತಂದೆಯ ನಾಲ್ಕು ವರ್ಷದ, ತಾಯಿಯ ಒಂದು ವರ್ಷದ ತಿಥಿಯನ್ನು ಮಾಡುವ ದಿನ ಸಮೀಪಿಸಿತು. ರಂಗನಾಥನು ಮನೆಗೆ ಬೇಕಾದ ವಸ್ತು ಸಾಮಗ್ರಿಗಳನ್ನು ತಂದು ಹಾಕಿದ. ಅಂದು ರಾತ್ರಿ ಒಂಬತ್ತು ಗಂಟೆಯಾದರೂ ಸೋಮನಾಥನು ಮನೆಗೆ ಬರಲಿಲ್ಲ. ರಂಗನಾಥನು ತಮ್ಮನೇಕೆ ಬರಲಿಲ್ಲವೆಂದು ಕಳವಳಿಸುತ್ತಾ ಸೋಮು ಏಕೆ ಬರಲಿಲ್ಲ ಎಂದು ತನ್ನ ಹೆಂಡತಿಗೆ ಕೇಳಿದ. ನನಗೇನು ಗೊತ್ತು ಹೇಳಿ? ಯಾವ ಕ್ಲಬ್ಬಿನಲ್ಲಿ ಕುಳಿತಿರುವನೋ ಏನೋ? ಮನೆಗೆ ಬರಬೇಕೆಂಬ ಯೋಚನೆಯೇ ಆತನಿಗಿಲ್ಲ ಎಂದು ತನ್ನ ಪುರಾಣ ಬಿಚ್ಚಿದಳು ಉಮಾದೇವಿ. ಆ ವೇಳೆಗೆ ಸರಿಯಾಗಿ ಮನೆ ಬಾಗಿಲಿಗೆ ಬಂದ ಸೋಮನಾಥನು ತನ್ನ ಅತ್ತಿಗೆಯು ತನ್ನ ಮೇಲೆ ದೂರು ಹೇಳುವುದನ್ನು ಕೇಳಿ ಅಲ್ಲಿಯೇ ನಿಂತುಕೊಂಡ. ಉಮಾ, ಇನ್ನೂ ನಿನ್ನ ಹೀನಬುದ್ಧಿಯನ್ನು ಬಿಟ್ಟಿಲ್ಲವಲ್ಲ? ನಿನಗೆಷ್ಟು ಸಾರಿ ಹೇಳಿದರೂ ತಮ್ಮನ ಮೇಲೆ ದೂರು ಹೇಳುವುದನ್ನು ಬಿಟ್ಟಿಲ್ಲವೇಕೆ ಎಂದು ರಂಗನಾಥನು ಹೆಂಡತಿಯ ಮೇಲೆ ಸಿಟ್ಟಾಗದೆ ಸೌಮ್ಯವಾಗಿಯೇ ಹೇಳಿದ. ಆತನ ಅತ್ತೆಯು ಮನೆಯಲ್ಲಿದ್ದಾಳೆ. ಮೇಲಾಗಿ ಉಮಾದೇವಿಯು ಬಾಣಂತಿ. ಆ ಕಾರಣ ರಂಗನಾಥನು ಸಹನೆ ತಂದುಕೊಂಡಿದ್ದಾನೆ. ಅದೂ ಅಲ್ಲದೆ ಎರಡನೇ ದಿನ ಅಮ್ಮ ಅಪ್ಪನ ತಿಥಿಯಿದೆ. ಈ ವೇಳೆಯಲ್ಲಿ ಗಲಾಟೆ ಮಾಡಬಾರದೆಂದುಕೊಂಡ ರಂಗನಾಥನು ತಾಳ್ಮೆಗೆ ಶರಣಾಗಿರುವನು. ನಾನೇನು ಹೇಳಿದೆ ಹೇಳಿ? ಸದಾಕಾಲ ಪೋಲಿಯಂತೆ ತಿರುಗಾಡಿಕೊಂಡಿದ್ದಾನೆಂದು ಹೇಳುವುದು ತಪ್ಪೆ? ನೀವು ಕತ್ತೆಯಂತೆ ದುಡಿಯಬೇಕು. ನಿಮ್ಮ ತಮ್ಮ ರಾಜನಂತೆ ಮೆರೆದಾಡಿಕೊಂಡಿರಬೇಕೆ? ತಾಯಿಯು ಎದುರಿಗಿರುವುದರಿಂದ ಉಮಾದೇವಿಯು ಧೈರ್ಯವು ಮಾತನಾಡುತ್ತಿದ್ದಾಳೆ.